ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ ಕಿ ಜೈ.
ರಾಜಾ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ.
ಸದ್ಗುರುನಾಥ ಜಗನ್ನಾಥ. ಇಲ್ಲೆಲ್ಲ ಕರೋಶಿ ಗ್ರಾಮದಲ್ಲಿ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಒಂದು ಯೋಗಾಶ್ರಮವನ್ನು ಇವತ್ತಿನ ದಿವಸ ಲೋಕಾರ್ಪಣೆ ಮಾಡಿದ್ದಾರೆ. ಇಲ್ಲೆಲ್ಲ ಸಪ್ತಾಹ ಮುಖಾಂತರ ನಿನ್ನೆ ದಿವಸ ಗ್ರಂಥಾರಂಭ, ಇವತ್ತು ವಿಮಲ ನಿರೂಪಣೆಯನ್ನು ನಿರೂಪಣೆ ಮಾಡಿದ್ದಾರೆ. ಎಲ್ಲ ಒಂದು ಮಹಾನ್ ಕಾರ್ಯಕ್ಕೆ ಇಂಚಗೇರಿ ಸಂಪ್ರದಾಯದ ಎಲ್ಲ ಗುರುಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಮ್ಮ ತಮ್ಮ ಪ್ರವಚನಗಳ ಸೇವೆಯನ್ನು ಇಲ್ಲಿವರೆಗೆ ಕಾರ್ಯಕ್ರಮ ನಡೆಸ್ಕೊಂಡು ಬಂದಾರ. ಈಗ ಸಪ್ತಾಹದ ಕೊನೆಯ ಮಂಗಲಮಯ ಸಮಯ. ಈ ಒಂದು ಕಾರ್ಯಕ್ರಮಕ್ಕೆ ಇಂಚಗೇರಿ ಸಂಪ್ರದಾಯದ ಪರಮ ಭಕ್ತರು, ಈ ಭಾಗದ ಅತ್ಯಂತ ಜನಪ್ರಿಯ ಶಾಸಕರಾದಂಥ ಐಹೊಳೆ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಅವರು ಈ ಭಾಗದಲ್ಲಿ ಎಲ್ಲೆಲ್ಲಿ ಆಶ್ರಮಗಳದಾವಲ್ಲ ಅವೆಲ್ಲ ಬಹಳ ಶಿಥಿಲತೆಗೊಂಡಿದ್ದು. ಕುಮಟೋಳಿ ಆಶ್ರಮ ಅಂತೂ ನಾವು ನೋಡ್ಲಿಕ್ಕಾಗಿ ನಾವು ಭಾಳ ಹದಿನಾಲ್ಕು ಹದಿನೈದು ವರ್ಷದವ್ರಿದ್ದಾಗಿ ನಡ್ಕೊಂಡು ಬರ್ತಿದ್ದೀವಿ, ಮಾಧವಾನಂದ ಪ್ರಭುಜರಿದ್ದಾಗಿ ನಡ್ಕೊಂಡು. ಒಂದು ಹಂಚಿನ ಮನೆ ಟೈಪ್ ಒಂದು ಸಣ್ಣ ಆಶ್ರಮ. ಅದು ಈಗ ಏನಪ್ಪ ಅಂತಂದ್ರೆ ನೂತನವಾಗಿ ಅತ್ಯಂತ ಸುಂದರವಾದಂಥ ದೇವಸ್ಥಾನ ಆಗಿ ಪರಿವರ್ತನೆ ಆಗೈತಿ. ಅದು ಅಲ್ಲದೆ ಈ ಭಾಗದಲ್ಲಿ ಅಂದ್ರೆ ಅವರು ತಮ್ಮ ಕ್ಷೇತ್ರದೊಳಗೆ ಬರುವಂಥ ಎಲ್ಲ ಆಶ್ರಮಗಳ ಜೀರ್ಣೋದ್ಧಾರ, ಅವ್ರೇನ ಎಲ್ಲ ಎಲ್ಲೆಲ್ಲಿ ಆಶ್ರಮಗಳದಾವ ಅಲ್ಲಿ ಭಕ್ತರು ಹೋಗಿ ಅವರು ಭೇಟಿ ಆದ್ರಂದ್ರೆ ತಮ್ಮ ಕಡೆ ಶಕ್ಯ ಆದಷ್ಟು ಆ ಆಶ್ರಮಗಳಿಗೆ ಸರ್ಕಾರದಿಂದ ಏನು ಅನುದಾನ ಸಿಗುತ್ತೈತೆ ಅದನ್ನೆಲ್ಲ ಬಹಳ ಪ್ರಯತ್ನ. ಯಾಕಂದ್ರೆ ಎಲ್ಲ ಬಡತನದಿಂದ ಕೂಡಿದಂಥ ಈ ಸಂಪ್ರದಾಯದ ಭಕ್ತಾದಿಗಳು ಯಾರು ಶ್ರೀಮಂತರು ಕೋಟ್ಯಾಧೀಶರು ಯಾರಿಲ್ಲ, ಎಲ್ಲ ದುಡಿದು ತಿನ್ನೋದು ದುಡಿದು ತಿನ್ನೋದು ಈ ಒಂದು ಪರಿಸ್ಥಿತಿಯೊಳಗಿದ್ದಂಥ ಇಲ್ಲಿ ಭಕ್ತರು, ಈ ಭಾಗದ ಭಕ್ತಾದಿಗಳು ಕೆಲವೊಂದು ಮನೆತನಗಳು ಅಷ್ಟೇ ಇರ್ಬೋದು. ಇವೆಲ್ಲ ಇವತ್ತಿನ ಈಗ ಒಂದು ಕಾರ್ಯಕ್ರಮ, ಈ ಒಂದು ಆಶ್ರಮ ಆಗ್ಬೇಕಾತಂದ್ರೆ ಅವರು ಮಹೇಶ್ ಬಾತಿಯವರು ಶಾಸಕರು ಸರ್ವ ಪ್ರಯತ್ನ ಭಾಳ ಪ್ರಯತ್ನ ಮಾಡ್ಯಾರ. ಅವನ ಕಡೆ ಏನೋ ಆಗೋ ಮಾತಲ್ಲ, ಯಾಕಂದ್ರೆ ಅವ್ನು ಪಾಪ ಗಣಪತರಾವ್ ಮಹಾರಾಜರು ಒದ್ದಾಡಿ ಒದ್ದಾಡಿ ಅದು ಹಂಚಿನ ಮನ್ಯಾಗ ಆದ್ರು. ಆಮೇಲೆ ಅವನು ಈಗಂತೂ ಅರುಣ ಪ್ರಯತ್ನ ಮಾಡಿ ಗುರುಗಳು ಹೇಳ್ಯಾರ ಇದೊಂದು ಆಶ್ರಮ ಆಗ್ಬೇಕು ಎಲ್ಲ ಕಡೆನೂ. ಅವ್ರು ಶಾಸಕರಿಗೆ ಭೇಟಿಯಾಗಿ, ಮಹೇಶಣ್ಣ ಬಾತಿ ಅವ್ರಿಗೆ ಭೇಟಿಯಾಗಿ ಅದೆಲ್ಲ ಏನೇನೋ ಸುಕೃತ ಪುಣ್ಯ ಮತ್ತು ಅವರೆಲ್ಲ ಇಂಚಿಗೇರಿ ಸಂಪ್ರದಾಯದ ಈ ಗುರು ಪರಂಪರೆಯಲ್ಲಿ ಮಿಟ್ಟ ಅವ್ರ ಮೇಲೆ ಇಟ್ಟಂಥ ವಿಶ್ವಾಸ. ಅವ್ರು ಹೇಳಿದ್ರು ಶಾಸಕರಿಗೆ, ನಾ ಏನು ಈ ಸಂಪ್ರದಾಯದಲ್ಲಿ ನಮ್ಮ ಮನೆ ಗುರುಗಳು ಬರೋಕ್ಕಿಂತ ಪೂರ್ವದಾಗನ ನಾ ಈ ಮಠದ ಭಕ್ತ, ನಮ್ಮ ತಂದೆ ತಾಯಿಯವರು ಮಠದ ಭಕ್ತರು, ನಾವೆಲ್ಲ ಸಾಮಾನ್ಯ. ಅವ್ರು ಮೊದಲು ಕಾಂಟ್ರಾಕ್ಟರ್ ಮಾಡ್ತಾರೆ ಕಾಣ್ತೈತೆ ಅವಾಗ. ಆ ಟೈಮ್ದಾಗ ಮಠಕ್ಕೆ ಬರೋದು ರೂಢಿ ಅವ್ರಿಗೆ. ಅವಾಗೆಲ್ಲ ಸ ನೀವೆಲ್ಲ ಹೆಂಗೆ ಬರ್ತೀರಿ ಹೆಂಗೆ ಬಂದು ಎಲ್ಲರ ಒಂದು ಕಡೆ ಗಾಡಿ ತರೀ, ಅಲ್ಲೇ ಪ್ರಸಾದ ಪುರಾಣ ಪ್ರವಚನ ಅಲ್ಲೇ ಮನ್ಕೊಂಡು ಒಂದು ದಿವ್ಸ ವಸ್ತಿ ಇದ್ದ ಪುಷ್ಪವೃಷ್ಟಿ ಮಾಡಿ ಮತ್ತು ತಮ್ಮರಿಗೆ ಊರಿಗೆ ಬರ್ತಿದ್ರು ಅವ್ರು ತಮ್ಮ ಪಾಡಿಗೆ ತಾವು. ಆಮೇಲೆ ಏನೋ ಏನಂತಾರ, ಸುಕೃತ ಪುಣ್ಯ ಯಾವಾಗ ಹೆಂಗೆ ಬರ್ತೈತಿ ಹೇಳಕ್ಕೆ ಬರೋದಿಲ್ಲ. ಹಣೆ ಬರ ಏನು ನಾವೆಲ್ಲ ನಮ್ಮ ಕೆಲವೊಂದು ಭಾಗದಾಗ ನೋಡಿದೀವಿ, ಶಾಸಕರು ಆಗ್ಬೇಕಂತೇಳಿ ಆಯುಷ್ಯವನ್ನು ಕಳ್ಕೊಂಡಾರ. ಅವ್ರಿಗೆ ಶಾಸಕ ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಸಹಿತ ಆಗಿಲ್ಲ. ಸಾಕಷ್ಟು ದುಡ್ಡು ಸಾಕಷ್ಟು ಇದ್ದವ್ರ. ಮತ್ತು ಇವ್ರ ಇವ್ರ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ. ಸಾಕಷ್ಟು ದುಡ್ಡಿದ್ದವ್ರ ಪ್ರಯತ್ನ ಮಾಡಿ ನಾಲ್ಕು ನಾಲ್ಕು ಸಲ ಬಿದ್ದಾರ. ಇವರು ಎಷ್ಟು ಸಲ ನಿಂತಾರಲ್ಲ ಅಷ್ಟು ಸಲ ಜಯಶಾಲಿಗಳಾಗ್ಯಾರ. ಅದಕ್ಕೆ ಕಾರಣ ಈ ಸಂಪ್ರದಾಯದ ಮಹಿಮೆ, ಗುರುಭಕ್ತಿ, ಗುರುವಿನಲ್ಲಿದ್ದಂಥ ಸಾಮರ್ಥ್ಯ ಒಂದೇದಾದ್ರೆ ಅವ್ರು ಏನಪ್ಪ ನಾಲ್ಕು ಸಲ ಒಂದೇ ಇದ್ರೊಳಗೆ ಈ ಒಂದು ಶಾಸಕ ಸ್ಥಾನ ಪಡ್ಕೋಬೇಕಂತಂದ್ರೆ ಜನಸೇವನೂ ಅಷ್ಟ ಮುಖ್ಯತೆ. ಯಾವ ಜನರನ್ನು ಒಂದು ಸಲ ಶಾಸಕನ ಮಾಡಿ ನೋಡಿ, ಅವ್ರ ಕಾರ್ಯವೈಖರಿಯನ್ನು ನೋಡಿ, ಅವ್ರ ಕೆಲಸ ಕಾರ್ಯಗಳನ್ನು ನೋಡಿ ಮತ್ತೊಂದು ಸಲ ತೆಗೆದು ಒಗೆದು ಬಿಡ್ತಾರೆ. ಅವರೆಲ್ಲ ಯಾಕೆ ಸಾಮಾನ್ಯ ಈ ದೇವಸ್ಥಾನಗಳು ಇದು ಒಂದಾತಲ್ಲ, ಇಂಚಿಗೇರಿ ಸಂಪ್ರದಾಯ ಎಲ್ಲ ಮಠ ಮಂದಿರಗಳಿಗೂ ಲಕ್ಷ್ಯ ಇಟ್ಕೊಂಡಾರ ಅಷ್ಟೇ ಅಲ್ಲ, ಅದಕ್ಕಿಂತ ಮಹತ್ವದ್ದು ಬಡಬಗ್ಗರ ಮೇಲೆ. ಎಲ್ಲಿ ಬಡವರ, ದೀನ ದಲಿತರ, ದುಃಖಿಗಳ ಅಥವಾ ಅನ್ಯಾಯಕ್ಕೆ ಶೋಷಣೆಗೆ ಒಳಗಾದಂಥವ್ರ, ತೊಂದರೆಯೊಳಗೆ ಸೇರ್ಕೊಂಡಂಥವ್ರ ಅವ್ರ ಸೇವೆಯನ್ನು ಮಾಡಿದ್ರ ಪ್ರತಿಫಲನ ನಾಲ್ಕು ಸಲದ ಒಂದು ಶಾಸಕ ಸ್ಥಾನ ನಮ್ಮ ಅನಿಸಿಕೆ ಅದು. ಯಾಕಂದ್ರೆ ಅವರು ಜ್ಞಾನಿಗಳು ಮಹಾತ್ಮರು ಹೇಳುವಂಥ ಮಾತೇನಪ್ಪ ಅಂತಂದ್ರೆ, ಜನಸೇವೆಯೇ ಜನಾರ್ದನನ ಸೇವೆ. ಜನರ ಸೇವೆ, ಬಡಬಗ್ಗರ ಸೇವೆ ಮಾಡಿದ್ರೆ ಪರಮಾತ್ಮನ ಸೇವೆ ಮಾಡಿದಂಗೆ ಆಗ್ತದೆ. ಜನಸೇವೆ ಜನಾರ್ದನನ ಸೇವೆ. ಈ ಮಾತನ್ನ ಮಾಧವಾನಂದ ಪ್ರಭುಜಿಯವರು ಮೇಗಿಂದ ಮೇಲೆ ಹೇಳ್ತಿದ್ರು. ಅವರು ಅದೇ ಕಾರ್ಯ ಮಾಡ್ಕೊತ ಬಂದವ್ರ. ಎಲ್ಲಿ ಬಡವರು ಬಡ ದೀನ ದಲಿತರು ಇರ್ತಾರಲ್ಲ, ಅವ್ರು ಮನೆ ಮನೆಗೆ ಹೋಗಿ ಅವ್ರನ್ನ ಯಾವಾಗ ಉದ್ಧಾರ ಆದಾರೋ, ಯಾವಾಗ ಇವರು ಈ ಒಂದು ಪರಮಾರ್ಥದೊಳಗೆ ಅಧ್ಯಾತ್ಮದೊಳಗೆ ಬರ್ತಾರೋ ಅಂತ ಹೇಳಿ ಅವ್ರು ಹಗಲಿರುಳು ತಿರುಗಾಡ್ತಿದ್ರು. ಅವರು ಪ್ರವಚನ ಮಾಡೋದು, ಸಪ್ತಾಹಗಳು ಮಾಡೋದು, ಸ್ವಂತ ತಮಗೆ ಅಡ್ಯಾಗ ಹಿಟ್ಟಕ್ಕೆ ತೊಗೊಂಡು ತಿರುಗಾಡಿ ಅಂತಲೆಲ್ಲ ಸಪ್ತಾಹ ಮಾಡಿದಂಥವ್ರು ಮಾಧವಾನಂದ ಪ್ರಭುಜಿಯವರು. ಅಂಥ ಒಬ್ಬ ಮಹಾಪುರುಷರ ಇವತ್ತೇನಪ್ಪ ಅಂತಂದ್ರೆ ಅವರು ಗಣಪತರಾವ್ ಮಹಾರಾಜರು, ಗಣಪತಪ್ಪ ಪೋತದಾರ್ ಅವರ ಏನು ನಿತ್ಯ ನೇಮಿ ಪ್ರಾತಃ ಕಾಳಿ, ಮಧ್ಯಾಹ್ನ ಕಾಳಿ, ಸಾಯಂಕಾಳಿ ನಾಮಸ್ಮರಣ ಸರ್ವಕಾಲ ಕರಿತಿದ್ದ. ಅವ ಏನಪ್ಪ ಅಂತಂದ್ರೆ ಅವಾಗೇನು ಹತ್ತಿಪ್ಪತ್ತು ಮಂದಿ ಇಲ್ಲಿ ಯಾರು ಭಜನೆಗೆ ಬರ್ತಿದ್ದಿಲ್ಲ. ಏಕಪಾತ್ರ ಅಭಿನಯ ಒಂದಿಲ್ಲ, ಒಬ್ಬನ ಕೃಷ್ಣ, ಒಬ್ಬನ ದೂತಿ, ಒಬ್ಬನ ಎಲ್ಲ ಪಾಂಡವರಕವರು ಎಲ್ಲ ಒಂದು ಏಕಪಾತ್ರ ಅಭಿನಯ ಅಂತಾರೆ. ಒಂದು ತಾಳ ಒಂದು ದಮಡಿ ತಗೊಂಡಂದ್ರೆ ನಾಲ್ಕು ಏಳು ನಿತ್ಯ ನೇಮ ಮನು ನಿತ್ಯ ನೇಮಿ ದೇವ ಭೇಟಿ, ನಿತ್ಯ ನೇಮಿ ಭವಸಾಗರ ತುಟಿ, ನಿತ್ಯ ನೇಮಿ ಭಾವ ಜೊತೆ. ನಿತ್ಯ ನೇಮದೊಳಗೆ ಎಂಥ ಶಕ್ತಿ ಐತಿ. ಅವರು ಮಾಡಿದ್ದದ ಪುಣ್ಯದ ಪ್ರತಿಫಲ ಅವ್ರು ಎಂಥ ಒಂದು ನಿಸ್ವಾರ್ಥ ಜೀವನ ಇತ್ತಂದ್ರೆ, ಒಮ್ಮೆ ಕುಮಟಳ್ಳಿ ಒಳಗೆ ಇದು ಬೆನ್ನಳ್ಳಿ ಒಳಗೆ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು. ಅಲ್ಲಿ ಆತ ಕುಮಟಳ್ಳಿಗೆ ನಾ ಅಂದ ಕರೋಶಿ ಐತಿ, ನನ್ನ ಕರೋಶಿ ನನ್ನ ಆಶ್ರಮ ಭಾಳ ಬಾದಾಗೈತಿ, ನಂದಟ್ಟು ಅನುಕೂಲ ಮಾಡಿ ಕೊಡೋದು ಯಾರಿಗೆ ಅಂತ ಕೇಳ್ತಿದ್ರು ನಾವು ಗಣಪತಿರಪ್ಪ ಮಹಾರಾಜ. ಬೆನ್ನಳ್ಳಿ ಆಶ್ರಮ ಮತ್ತು ಕುಮಟಳ್ಳಿ ಆಶ್ರಮ ಬದಲು ಇಷ್ಟು ಕಾಳಜಿ, ಇದನ್ನ ಯಾವಾಗ ರಿಪೇರಿ ಮಾಡೋರು, ಯಾವಾಗ ಇದನ್ನೆಲ್ಲ ಆಶ್ರಮ ಸುಧಾರಣೆ ಮಾಡೋರು, ಯಾವಾಗ ಹೊಸದು ಮಾಡೋರು ಅಳ್ಕೋದು ಹೇಳ್ತಿದ್ದ ನಾವು. ಯಾಕಂದ್ರೆ ಅಷ್ಟು ಕಳಕಳಿ ಈ ಸಂಪ್ರದಾಯ. ಯಾಕಂದ್ರೆ ಗುರುವಿನ ಮ್ಯಾಗ ವಿಶ್ವಾಸ, ಈ ಸಂಪ್ರದಾಯ ಮೇಲೆ ಶ್ರದ್ಧೆ ಇದ್ದಂಥ ಕಾರ್ಯ ಇವತ್ತಿನ ದಿವಸದು. ಈ ಒಂದು ಇಬ್ಬರು ಮಹಾ ಮಹಾಪುರುಷರು ನಮಗೆ. ಅವರ ಏನೋ ಒಂದು ನೆದರಿನ ಮ್ಯಾಗ ಇದೊಂದು ಆಶ್ರಮ ಗಣಪತರಾವ್ ಮಹಾರಾಜರ ಇಚ್ಛಾ ಪೂರೈಕೆ ಮಾಡಿದರು ಅವರು ಶಾಸಕರು ಮತ್ತು ಮಹೇಶಣ್ಣ ಬಾತೆ ಅವರು. ಯಾಕಂದ್ರೆ ಅವ್ರಿಗೆಲ್ಲ ಸಾಕಷ್ಟು ಕೆಲಸಗಳಿರ್ತಾವ, ಸಾಕಷ್ಟು ಜನರ ಜೊತೆಗೆ ಬೆರಿಬೇಕಾಗಿರ್ತದೆ, ಸಾಕಷ್ಟು ಕಾರ್ಯಗಳಿರ್ತಾವ. ಆದ್ರ ಸಹಿತ ಲಕ್ಷ್ಯ ಇಟ್ಟದೊಂದು ಇಲ್ಲಿ ಏನಪ್ಪ ಅಂತಂದ್ರೆ ಇದಕ್ಕೆ ಭಕ್ತರಿಲ್ಲ, ಬಹಳ ಮಂದಿ ಅನುಕೂಲಸ್ಥ ಶ್ರೀಮಂತರು ಭಕ್ತರಿಲ್ಲ, ಇದು ಜೀರ್ಣೋದ್ಧಾರದ ತೊಂದರೆ ಆಕೈತೆ ಅಂತ ಹೇಳಿ ಅದಕ್ಕೊಂದು ಸ್ವಲ್ಪ ಅನುದಾನದ ವ್ಯವಸ್ಥೆಯನ್ನು ಮಾಡಿ ಆಶ್ರಮ ಮುಗಿಯುವವರೆಗೆ ಅವರು ಮಹೇಶಣ್ಣ ಬಾತೆಯವರಂತೂ ಭಾಳ ಎಲ್ಲ ಎಲ್ಲ ಸಮಸ್ಯೆಗಳು ಬಂದಾಗ ಸಹಿತ ಬಂದು ನಿಂತ ಅದನ್ನೆಲ್ಲ ಪರಿಹಾರ ಮಾಡಿ ಅದು ಆಶ್ರಮ ಮುಗಿಯುವವರೆಗೂ ಜವಾಬ್ದಾರಿ ಹೊತ್ತು ಅದೊಂದು ಕಾರ್ಯ ಮಾಡಿದ್ದಾರೆ. ಯಾಕಂದ್ರೆ ಗುರು ಯಾವುದನ್ನು ಇಟ್ಟುಕೊಳ್ಳೋದಿಲ್ಲ. ನಾವು ಮಾಡಿದಂಥ ಪರೋಪಕಾರದ ಕೆಲಸವನ್ನು ಪರಮಾತ್ಮ ನಾವು ಒಂದು ಹೆಜ್ಜೆ ಮುಂದಿಟ್ಟರೆ ಅವನು ಹತ್ತು ಹೆಜ್ಜೆ ಮುಂದಿಟ್ಟು ನಮ್ಮ ಕೃಪೆಯನ್ನು ಮಾಡ್ತಾನೆ. ಹಂಗೆ ಈ ಸಂಪ್ರದಾಯದಲ್ಲಿ ಯಾಕಂದ್ರೆ ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ್ವರ ಪ್ರಾಪ್ತಿ. ಗುರುದೇವ ನಿನ್ನ ಹೊರತು ಅನ್ಯ ದೇವರು ಯಾಕೆ? ಗುರುದೇ ಗುರುವಿನ ದಯ ಹೊಂದಿದ್ದರೆ, ಯಾಕಂದ್ರೆ ಎಲ್ಲದಕ್ಕೂ ಕಾರಣ ಗುರುವಿನ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು. ಯಾಕಂದ್ರೆ ಎಲ್ಲದಕ್ಕೂ ಕಾರಣ ಗುರು. ನ ಗುರು ರಧಿಕಂ, ದೇವರ ಪರಮಾತ್ಮನಕ್ಕಿಂತ ಶ್ರೇಷ್ಠ ಸದ್ಗುರು ಅಂತಾರೆ ಅವ್ರು. ಹಾ, ಯಾಕಂದ್ರೆ ಅಲ್ಲೆಲ್ಲ ಕೈಲಾಸ ಅಲ್ಲೆಲ್ಲ ಇದ್ದಂಥ ವಿಷ್ಣು ಆಗಲಿ ಎಲ್ಲ ದೇವಾದಿ ದೇವತೆಗಳು ಸಹಿತ ನೀವೇನು ಸಾಧು ಸಂತರಿಂಥ ಕಾರ್ಯಕ್ರಮ ಮಾಡ್ತಿರ್ಲ, ಈ ಕಾರ್ಯಕ್ರಮ ನೋಡಿ ಇದರೊಳಗೆ ಆನಂದ ಪಡಿಸಲಾಗಿ ಅವರು ಮರಾಠಿ ಶಬ್ದದೊಳಗೆ ಒಂದು ಪದ್ಯವನ್ನು ಅಂತಾರೆ. ಏನಪ್ಪಾ ಅಂತಂದ್ರೆ, ಯಾ ಸುಖ ಕಾರಣಿ, ಈ ಆನಂದ, ಈ ಒಂದು ಸ ಭಕ್ತರ ಸಂ ಸಮ್ಮಿಲನದ ಆನಂದ, ಯಾ ಸುಖ ಕಾರಣೆ ದೇವ ವೇಡಾವಲ, ಪರಮಾತ್ಮಗ ಹುಚ್ಚಿಡಿತೈತೆ ಅದು. ಯಾ ಸುಖ ಕಾರಣೆ ದೇವ ವೇಡಾವಲ ವೈಕುಂಠ ಸೋಡುನಿ ಸಂತಸ ಜನರಾಗಿಲ್ಲ. ವೈಕುಂಠದಾಗ ನನಗೆ ಸುಖ ಇಲ್ಲಪ್ಪ, ನಿಮ್ಮಲ್ಲಿ ನಿಮ್ಮ ಜೊತೆಗಿದ್ದಾಗ ನನಗೆ ಬಹಳ ಆನಂದ ಆಕೈತತ್ತ. ಪರಮಾತ್ಮ ಸಹಿತ ನಿಮ್ಮ ಸ ನಿಮ್ಮ ಸನ್ನಿಧಾನದೊಳಗೆ ಬರ್ತಾನತ್ತ. ಅಂತ ಅದನ್ನ ಆ ಒಬ್ಬ ಮಹಾಪುರುಷರು, ಜ್ಞಾನಿಗಳು, ಸಂತರು, ಶರಣ. ಯಾಕಂದ್ರೆ ಬಾಬು ಸಾಹೇಬ್ ಮಹಾರಾಜರು ಈ ಸಂಪ್ರದಾಯವನ್ನು ಸ್ಥಾಪನೆ ಮಾಡಿ ವಿಶಾಲವಾಗಿ ಜಗತ್ ಪ್ರಸಿದ್ಧವಾದಂಥ ಸಂಪ್ರದಾಯ. ಯಾಕಂದ್ರೆ ಭಾರತ ದೇಶ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಸಹಿತ ಈ ಸಂಪ್ರದಾಯದ ಭಕ್ತಾದಿಗಳು ಪ್ರತಿ ವರ್ಷ ಅವ್ರವ್ರು ಈ ಜರ್ಮನ್ ಇರ್ಬೋದು, ಈಗ ಜರ್ಮನ್ದೊಳಗೆ ನಮ್ಮಲ್ಲಿ ಮಠದ ಭಕ್ತರು ಒಂದು ನಲವತ್ತೈವತ್ತು ಮಂದಿ ಅಲ್ಲೆಲ್ಲ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ಗಳು ಅದಾರ. ಅಮೇರಿಕಾದೊಳಗೆ ಒಂದು ಎಂಟತ್ತು ಮಂದಿ ಅದಾರ. ಅವರು ಪ್ರತಿ ಸಲ ನಮ್ಮಲ್ಲಿ ಏನು ಕಾರ್ಯಕ್ರಮ ಆಕೈತೆ ಅಲ್ಲಿ ಅವರು ನಿತ್ಯ ನಿಯಮ ಧ್ಯಾನ ಉಪಾಸನ ಸಪ್ತಾಹವನ್ನು ಮಾಡಿ ಬಾಬು ಸಾಹೇಬ್ ಮಹಾರಾಜರ ಫೋಟೋದ ಮ್ಯಾಗ ಪುಷ್ಪವೃಷ್ಟಿ ಮಾಡ್ತಾರಂದ್ರೆ ಈ ಸಪ್ತಾಹ ಅಲ್ಲಿ ನಡೆದೈತೆ. ಎಲ್ಲ ರಾಷ್ಟ್ರದೊಳಗೆ ಈ ಸಪ್ತಾಹ ನಡೆದೈತೆ. ನಮ್ಮ ಬರೀ ಭಾರತದಾಗ ನಮ್ಮದೊಂದು ಏನಾರ ಒಂದು ಸಣ್ಣ ಮಠ ಕಟ್ಟಿಕೊಂಡು ನಾ ಅಂತ ನಾ ಹಿಂಗೆ ಏನೋ ನಮ್ಮ ನಮ್ಮ ಮುಂದೆ ಯಾರು ಹೇಳತ್ ನಾ ಕೊಂಡಿರ್ತೀವಿ. ಆದ್ರೆ ಈ ಸಂಪ್ರದಾಯದಲ್ಲಿ ಅಪಾರವಾದಂಥ ಶಕ್ತಿ ಐತಿ. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ನಂಬಿದಂಥ ಭಕ್ತಾದಿಗಳು ಇವರೆಲ್ಲ ಇವತ್ತು ಗಣಪತರ ಮಹಾರಾಜರಾಗಿರ್ಬೋದು, ಇನ್ನೂ ಅನೇಕ ಆ ಈ ಭಾಗದ ಎಲ್ಲ ಗುರುಭಕ್ತರು ಒಂದು ವಿಶ್ವಾಸ ಫಲದಾಯಕ ಅನ್ನೋ ಹಂಗೆ ಎಲ್ಲ ಆಶ್ರಮಗಳು ಅಭಿವೃದ್ಧಿ, ಎಲ್ಲ ಆಶ್ರಮಗಳು ಸುಧಾರಣೆ, ಎಲ್ಲ ಆಶ್ರಮದೊಳಗೂ ಕಾರ್ಯಕ್ರಮಗಳು ಬಹಳ ವೈಭವಯುತವಾಗಿ ನಡೀತಾವೆ. ನಮ್ಮ ಈ ಶಾಸಕರಂತೂ ಈ ಭಾಗದ ಇದರಲ್ಲಿ ಎಲ್ಲೇ ಕಾರ್ಯಕ್ರಮ ಇದ್ರೂ ಎಲ್ಲಿ ತಪ್ಸಂಗಿಲ್ಲ. ಇದು ನಮ್ಮ ಕಾರ್ಯಕ್ರಮ ಅನ್ನುವಂಥದ್ದು ಅವರಲ್ಲಿ ಮನಸ್ಸಿನಾಗ ಐತಿ. ಇಂಚಗೇರಿ ಮಠದಾಗ, ಇಂಚಗೇರಿ ಮಠದ ಆಶ್ರಮದಾಗ ಸಪ್ತಾಹ ಆಯ್ತಂದ್ರೆ ಇದು ನಮ್ಮ ಕಾರ್ಯಕ್ರಮ, ಅಂದ್ರೆ ಇದು ನಮ್ಮ ಪರಂಪರೆಯ ಕಾರ್ಯಕ್ರಮ, ನಮ್ಮ ಗುರುವಿನ ಕಾರ್ಯಕ್ರಮ ಅಂತೇಳಿ ತಮ್ಮ ಕೆಲಸಗಳನ್ನೆಲ್ಲ ಬದಿಗೊಟ್ಟು ಅವ್ರಿಗೆಲ್ಲ ಶಾಸಕರಂದ್ರೆ ಸುಮ್ಮ ಉಣುದು ಮನಗುದು ಅಷ್ಟೇ ಇರೋದಿಲ್ಲ, ಹಗಲ ರಾತ್ರಿ ನಿದ್ದೆ ಮಾಡಿಬಿಡುದಿಲ್ಲ ಅವ್ರನ್ನ ಜನರು. ಅಷ್ಟೊಂದು ಕಿರಿಕಿರಿ ಒಳಗಿದ್ರು ಸಹಿತ ಅಂದ್ರೆ ಅಷ್ಟು ಕೆಲಸ ಕಾರ್ಯಗಳು ಇರ್ತಾವ. ಆದರೂ ಸಹಿತ ಈ ಆ ಎಲ್ಲ ಕಾರ್ಯವನ್ನು ಬದಿಗಿಟ್ಟು ಈ ಒಂದು ಇಂಥ ಎಲ್ಲ ಈ ಭಾಗದ ಎಲ್ಲ ಆಶ್ರಮಗಳ ಅಭಿವೃದ್ಧಿ ಜೊತೆಗೆ ಎಲ್ಲ ಕಾರ್ಯಕ್ರಮಗಳು ಹಾಜರಾಗಿ ಗುರುಕೃಪೆಗೆ ಅವರು ಪಾತ್ರ ಆಗ್ಯಾರ. ಅಷ್ಟೇ ಅಲ್ಲ, ಈ ಸಂಪ್ರದಾಯ ಗುರು ಪರಂಪರೆ ಬಹಳ ವಿಶಾಲವಾದದ್ದು. ನಾಮೇ ವಿಘ್ನೇ ನಿವಾರತಿ, ನಾಮೇ ಚೇಡೆ ಚೇಟಕ್ಕೆ ನಾಸತಿ, ನಾಮೇ ವಿಶ್ವಬಾಧ ಹರಿತಿ, ನಾಮಸ್ಮರಣೆ ಪಾವಿಶತಿ ಉತ್ತಮ. ಯಾರು ಹೇಳಲ್ಲ, ಪಂಚಾಂಗ ಅದನ್ನ ಇದನ್ನ ನೋಡಿ ಮುಹೂರ್ತ ಫಿಕ್ಸ್ ಮಾಡ್ತಾರೆ. ಯಾವ ಪಂಚಾಂಗನೂ ಯಾವುದೂ ಏನೂ ಮಾಡಂಗಿಲ್ಲ. ಪಂಚಾಂಗ ಅಂದ್ರೆ ಒಬ್ಬ ಸ ಒಬ್ಬ ಸಾಕಷ್ಟು ಗ್ರಂಥಗಳನ್ನ ಅಧ್ಯಯನ ಮಾಡಿದ್ದ. ಗ್ರಂಥಗಳನ್ನ ಅಧ್ಯಯನ ಮಾಡಿ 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 ಅವ ಎಷ್ಟಪ್ಪ ಆತನ ಅವನಕ್ಕಿಂತಲೂ ಎತ್ತರ ಇಷ್ಟು ಎತ್ತರ ಪುಸ್ತಕ ಇದ್ದದ್ದು.
ಅವ ಏನಪ್ಪ ಒಂದು ಊರಿಂದ ಒಂದು ಊರಿಗೆ ಕಾರ್ಯಕ್ರಮಕ್ಕೆ ಹೊಂಟಿದ್ದ. ಅವ ಏನತ್ತಿದ್ದ, ನನ್ನ ಆ ಕಾರ್ಯಕ್ರಮಕ್ಕೆ ಹೋಗೋ ಟೈಮ್ದಾಗ ಅವನ ಮನಸ್ಸು ಸುಮ್ಕೊಂಡಿರಲಿಲ್ಲ. ಯಾಕಂತಂದ್ರೆ ಅವನಲ್ಲಿ ಆ ಪುಸ್ತಕಗಳು ಎಬ್ಬಿಸಿ ಮಾತಾಡಕ್ಕೆ ಹಚ್ಚಿದವು. ಆ ಪುಸ್ತಕ ಏನಿರುತ್ತಲ್ಲ, ನಾ ಅಧ್ಯಯನ ಮಾಡೀನಿ, ನಾ ಭಾಳ ಶಾಣೆ ಇದೀನಿ, ಭಾಳ ಸಂಸ್ಕೃತ ಅಧ್ಯಯನ ಮಾಡೀನಿ, ಆ ಅಧ್ಯಯನ ಮಾಡೀನಿ, ನನ್ನಂಥ ಶಾಣೆನೇ ಯಾರಿಲ್ಲ, ಎಲ್ಲವೂ ನನ್ನ ಹೊರತಾಗಿ ಯಾವುದೂ ಇಲ್ಲ ಅನ್ನೋಂಥ ಮಟ್ಟಕ್ಕೆ ಅವ ಮಾತಾಡ್ತಿದ್ದ. ಅವ ಏನಪ್ಪ ಅಂತಂದ್ರೆ ಪ್ರಸಂಗ ಹೆಂಗೆ ಬಂತು, ಒಂದು ದಿವ್ಸ ಹೊಳಿ ದಾಟಿ ಹೋಗುವಂಥ ಒಂದು ಕಾರ್ಯಕ್ರಮ ಹೊಂಟಿದ್ದ. ಅವಾಗ ಹೊಳಿ ದಂಡೆ ಹೋಗಿ ನಿಂತ ಅವ್ನು ನಾವಿಕ್ಕಿದ್ದ ಬಂದು ತರಿಬಿದ. ಅವ್ನು ನಾವಿಕ್ ಹೇಳ್ದೆ, ನನ್ನೆಲ್ಲ ಗ್ರಂಥ ಪುಸ್ತಕಗಳೆಲ್ಲ ಗಾಡಿಯಾಗ ನಾವ್ನಾಗ ಇಟ್ಕೋ ಅಂದ ನಾವು. ಅವೆಲ್ಲ ಬಡ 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 ಎತ್ತಿ ಒಳಗೆ ಇಟ್ಕೊಂಡು ಇವು ಒಳಗೆ ಹೋಗಿ ಕೂತ. ನಾವು ಹೊಂಡಿತು, ನಾವು ನಡೆಸ್ಲಕತ್ತ. ಅವ್ ನಾವು ನಡೆಸವ ಒಬ್ಬ ಮಹಾಪುರುಷರ, ಒಬ್ಬ ಜ್ಞಾನಿಯ, ಒಬ್ಬ ಸಂತರ ಶಿಷ್ಯನಾಗಿದ್ದ, ಗುರು ಉಪದೇಶವನ್ನು ಪಡ್ಕೊಂಡಿದ್ದ. ನಾವೇಕ ಗುರುಗಳು ಏನು ಉಪದೇಶ ಕೊಟ್ಟಿದ್ರಪ್ಪ ಅಂತಂದ್ರೆ ನಮಗೆಲ್ಲ ಹೇಳ್ತಾರ, ಚಾಲತಾ ಬುಲ್ತಾ ದಂಧ ಕರಿತಾ ಅಂತ. ನೀ ಯಾವ ಕೆಲಸ ಮಾಡ್ತೀವಿ ಕಾಯಕದೊಳಗೆ ಇದ್ದುಕೊಂಡು ನೀ ಧ್ಯಾನ ಮಾಡ್ತೀಯ ಅಂತಾರಲ್ಲ, ಹಂಗ ನೀ ಏನಪ್ಪ ಮಾಡ್ತೀಯಪ್ಪ ಅಂತ ಕೇಳಿದ್ರತ್ತ ಗುರುಗಳು. ನಾ ಹಿಂಗೆ ನಾವು ನಾವು ನಡೆಸ್ತೇನೆ, ಹುಟ್ಟು ಕಡಿತೇನೆ ಅಂತ ಹೇಳ್ದ ಅವ. ಅವಾಗ ನೀ ಏನು ಹುಟ್ಟು ಕಡಿತಲ್ಲ, ಒಂದು ಹುಟ್ಟು ಕಡ್ದಾಗ ಒಂದು ನಾಮಸ್ಮರಣೆ ಮಾಡ್ತಾ ಧ್ಯಾನ ಮಾಡ್ಕೊತ ಹೋಗಪ್ಪ ಅಂತ ಹೇಳಿ ಗುರುಗಳು ಅವನ ಕೃಪೆ ಆಶೀರ್ವಾದ ಮಾಡಿದ್ರು. ಅವ ಖಾಯಂ ಧ್ಯಾನದೊಳಗೆ ನಾವು, ಯಾಕಂದ್ರೆ ಯಾರ್ಯಾರು ಯಾವ ಅವರಲ್ಲಿ ಸಾಮರ್ಥ್ಯಗಳು ಇರ್ತಾವು ಯಾರಿಗೂ ಗೊತ್ತಾಗಂಗಿಲ್ಲ. ಅವ್ರು ಗಣಪತರಾಮ ಗಣಪತಪ್ಪ ಮಹಾರಾಜ ಇದ್ದಲ್ಲ, ಸದಾಕಾಲ ಆ ಸ್ಮರಣ ದೇವಾಚೆ ಕರಾವೆ ಅಖಂಡ ನಾಮ ಜಪತ ಜಾವೆ ನಾಮಸ್ಮರಣ ಪಾವಾವೆ, ಸದಾಕಾಲ ಬರೇ ಸಮಾಧಾನದೊಳಗೆ ಬದುಕುವಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಂಡಿದ್ದ. ಹಂಗ ಅವ್ನು ಕೇಳಿದ, ಅವ ನಾವಿಕನ್ನ ಕೇಳಿದ, ಏನೋ ನೀ ಏನು ಎಷ್ಟು ಗ್ರಂಥಗಳನ್ನ ಅಧ್ಯಯನ ಮಾಡಿದೆ ಅಂತ ಕೇಳಿದವ. ನಾ ಸಣ್ಣಾಗಿದ್ದಂದ ಇದೇ ಕೂಲಿ ಕೆಲಸ ಮಾಡ್ಕೋತಾ ಇದ್ದೀನಿ, ಈ ದಡದಿಂದ ಆ ದಡಕ್ಕೆ ದಾಟ್ಸೋದು ನನ್ನ ಕೆಲಸ, ಅದನ್ನ ಬಿಟ್ಟರೆ ನಾ ಯಾವ ಶಿಕ್ಷಣ ಕಲ್ತಲ್ಲ ಏನು ಮಾಡಿಲ್ಲ, ನಾ ಯಾವುದೂ ಉಸಾವರಿ ಮಾಡಕ್ಕೆ ಹೋಗಿಲ್ಲ, ಸುಮ್ಮನೆ ಧ್ಯಾನ ಮಾಡೋದು, ಸೇವೆಯನ್ನು ಮಾಡೋದು, ಇಷ್ಟು ಮಾಡ್ಕೋತಾ ಇದ್ದೀನಿ ಅಂದ ಕೂಡ ಅವ್ನು ಭಾಳ ನಕ್ಕ. ಅವ ಯಾರು ಅವ ಗ್ರಂಥನ ಅಧ್ಯಯನ ಮಾಡಿದಂಥವ. ಅವ ಮಹಾನ್ ಪಂಡಿತತೆ ಎಲ್ಲ ಕಡೆ ಹೆಸರುವಾಸಿಯಾಗಿದ್ದ, ಸಾಕಷ್ಟು ಪ್ರವಚನ ಮಾಡ್ತಿದ್ದ. ಗ್ರಂಥಗಳನ್ನು ಇಂಥ ಇಂಥ ಪಾನಿನೊಳಗೆ ಇಂಥದ್ದು ಐತೆ ಅಂತ ಹೇಳ್ತಿದ್ದ, ಅಷ್ಟು ಅಧ್ಯಯನ ಮಾಡಿದ್ದ ಅವ. ಹಂಗೆ ನಾವು ನಡ್ಸ್ಕೋತೀವಿ, ಏನು ಏನು ಎಷ್ಟು ಹೋಗಿ ಹುಟ್ಟಿ ಏನು ನಿನ್ನ ಜನ್ಮನ ಸಾರ್ಥಕ ಆಗಲಿಲ್ಲ, ನಿನ್ನ ಜನ್ಮ ವ್ಯರ್ಥ ಆತು, ಈ ಜನ್ಮನ ವ್ಯರ್ಥ ಕಳೆದತ್ತ ಹಂಗೆ ಹೇಳ್ತಿದ್ದ. ಇವ ಇಲ್ಲ, ಗುರುಗಳು ನನಗೆ ಉಪದೇಶ ಕೊಟ್ಟರು, ಧ್ಯಾನ ಮಾಡಂದಾರು. ಧ್ಯಾನ ಮಾಡೋದ್ರಿಂದ ಮನನ ಮಾಡುವಂಥ ಶಕ್ತಿ, ನಿಧಿಧ್ಯಾಸ ಸಾಕ್ಷಾತ್ಕಾರ, ಪರಮಾತ್ಮನನ್ನು ಕಾಣ್ಲಾಕ ಬರ್ತೈತೆ ಅಂತ ಧ್ಯಾನದೊಳಗಿಂತ ಶಕ್ತಿ ಐತೆ ಅಂತ ಗುರುಗಳು ಯಾರು ಯಾವ ಗ್ರಂಥ ಯಾವುದು ಏನಪ್ಪ ಯಾವ ಯಾವುದರಿಂದನೂ ಗ್ರಂಥಗಳು ನಮ್ಮನ್ನು ದಂಡಿಗೆ ಮುಟ್ಸಂಗಿಲ್ಲ. ಗ್ರಂಥಗಳು ನಮಗೆ ಪಾಠಶಾಲೆ ಅಷ್ಟೇ ಹೊರತಾಗಿ ನಾವು ಮುಟ್ಟಬೇಕಾದದ್ದು ಗುರಿ ಮುಟ್ಟಬೇಕಾದ್ರೆ ನಾಮಸ್ಮರಾವೇ ನಿರಂತರ. ಸದಾಕಾಲ ಧ್ಯಾನ ಮಾಡಿದಾಗ ನಮಗೆ ಗುರಿ ಮುಟ್ಟಕ್ಕೆ ಶಕ್ತಿ ಐತೆ ಅಂತ ಗುರುಗಳು ಯಾರ್ರಿ ಆ ಕಾಯ ಮಾಡಾಯ್ತೀನಿ ಅಂತ ಹೇಳಿದವ. ಏ ನೀ ಏನು ಹೇಳ್ತೀಯ ಎಲ್ಲ ಸುಳ್ಳೈತಿ, ನಿನ್ನ ಜನ್ಮ ವ್ಯರ್ಥ ಅನ್ನವ.
ವ್ಯರ್ಥ ಅಂದ್ಕೊಳ್ಳಿ ಹೋತ್ ನಾವು ನದಿ ನಡಬರ್ಕ್ ಹೆಂಗೆ ಮೊನ್ನೆ ಮಾಪುರದ ಬಂದಿಲ್ಲ ಹಂಗೆ ವಿಪರೀತ ಗಾಳಿ ಬೀಸಲಾಕೈತ್. ಗಾಳಿ ಬೀಸಾಕತ್ತಿದ್ ಕೂಡ ಗಾಳಿಗೆ ನಾವು ಅಲ್ಲೋಲ ಕಲ್ಲೋಲ ಅಳಗಾಡಕೈತು. ನಾವು ಅಳಗಾಡಕತ್ತಿದ್ ಕೂಡ ಅವ್ನು ನಾವು ನಡೆಸುವಂತ ಅವ್ನಿಗೆ ಗೊತ್ತಾತು, ಸೂತ್ರ ಎಲ್ಲ ಗೊತ್ತಿರತ್ತೆ ಅವ್ರಿಗೆ. ನಾವು ಅಳಗಾಡಕತ್ತೈತಿ ಅಂದ್ರೆ ಇದು ಬುಡ ಮೇಲೆ ಆಕೈತೈತಿ. ಅವಾಗ ಅವ್ ನಾವು ನಡೆಸುವಂತ ಅವ ಏನು ಕೇಳಿದಪ್ಪ ಅಂತಂದ್ರೆ, ಶಾಸ್ತ್ರಿಗಳ ಪಂಡಿತರ ನಾವು ಮರ್ಯಾದೆ ಕೊಡ್ಬೇಕಲ್ಲ ಮತ್ತೆ ಅವ್ರಿಗೆ. ಭಾಳ ಗ್ರಂಥ ಅಧ್ಯಯನ ಮಾಡಿರ್ತಾರಂದ್ರೆ ಭಾಳ ಮರ್ಯಾದೆ ಕೊಟ್ಟವ. ಶಾಸ್ತ್ರಿಗಳ ಕೈ ಮುಗುದ, ಶಾಸ್ತ್ರಿಗಳ ಪಂಡಿತರ ಮಹಾನುಭಾವರೇ, ನಿಮಗೆ ಈಶಾಡ್ ಹಾಕಿ ಬರ್ತೈತೇನ್ರಿ ಅಂತ ಕೇಳಿದವ. ಈಸಲ ಹಾಕಿ ಬರ್ತೈತೆ ಅನ್ನೋದು ಕೇಳಿಕೊಳ್ಳ ಅವ ಅಂದ, ನಾ ಸಣ್ಣಾಗಿದ್ದಾಗ ಏನು ನನ್ನ ಸಾಲಿಗೆ ಹೆಚ್ಚಲ್ಲ, ಗ್ರಂಥ ಅಧ್ಯಯನ ಮಾಡೋದು ಅಧ್ಯಯನ ಮಾಡೋದು ಪ್ರವಚನ ಮಾಡೋದು ಇದ್ರೊಳಗೆ ಕಾಲಹರಣ ಮಾಡಿ ಈಶಾಡೋದು ಮಾಡೋದು ನನಗೇನು ಅವಶ್ಯಕತೆ ಐತೆ ಅಂತ ನಾವು. ಈಗ ಸದ್ಯ ಬಂದೈತೆ ಅವಶ್ಯಕತೆ ಅಂದ ನಾವು. ಈಗ ಸದ್ಯ ಬಂದೈತಿ, ಈಗ ಕೊನೆಯ ಸಮಯ ಬಂದೈತಿ. ನಾವು ಅಳಗಾಡಕತ್ತೈತಿ ಇದ್ರ ಅರ್ಥ ಗೊತ್ತಾಕೈತಿ ಅನ್ನೋದು ಕೇಳಿದ ನಾವು. ನಾವು ಹಿಂಗೆ ಯಾಕೆ ಮಂದಿ ನೀರು ಗಾಳಿ ಪಳಿ ಅಳಗಾಡೋದಿಲ್ಲ, ನಾವು ಅಳಗಾಡಂಗಿಲ್ಲ, ಇದು ಬುಡ ಮೇಲೆ ಆಗ್ಲಾಕ ಬಂದೈತಿ. ನಾವ ಮಧ್ಯದೊಳಗೈತಿ, ಹೊಳೆಯ ಮಧ್ಯದೊಳಗೆ ಸದ್ಯ ಬುಡ ಮೇಲೆ ಹಾಕೈತಿ. ನೀವು ಹೆಂಗೆ ಪಾರ ಹಾಕಿರ ಆಗ್ರ ನಾವು ಜಿಗದ ಈಸ ದಂಡಿಗೆ ಹೋದ. ಇವ ನಾವಿನ ಕೂಡ ಬುಡ ಮೇಲಾಗಿ ಆ ಗ್ರಂಥ ನಾವ ಅವ ಕೂಡ ಅಲ್ಲೇ ಮುಳುಗಿ ಬಿಟ್ರು. ಯಾರು ಗೆದ್ರಪ್ಪ ಇದ್ರಾಗ? ಭಾಳ ಶಿಕ್ಷಣ ಕಲ್ತಾರು, ಭಾಳ ಅಧ್ಯಯನ ಮಾಡಿದವ್ರು ಗೆದ್ದು, ಸುಮ್ಮ ದೇವ್ರ ನಾಮಸ್ಮರಣೆ ಮಾಡ್ಕೋತ ತನ್ನ ಕಾಯಕ ಮಾಡೋ ಗೆದ್ದು. ಹಿಂಗೈತಿ ಇದು ಜೀವನದಲ್ಲಿ. ಬಹಳ ಸುಂದರವಾಗಿ ನಮ್ಮ ಜೀವನವನ್ನು ನಾವು ರೂಪಿಸ್ಕೋಬೇಕು. ಯಾಕಂದ್ರೆ ಅಧ್ಯಾತ್ಮನ ಅಷ್ಟ ಶ್ರೇಷ್ಠವಾದದ್ದು. ಅದಕ್ಕೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಸಮಯನೂ ಭಾಳ ಆಗೈತಿ, ಒಂದು ಗಂಟೆ ಸಮಯ. ನಾವು ಎಲ್ಲ ಬೆಳಗಿನ ನಾಲ್ಕು ಗಂಟೆಗೆ ಎದ್ದಿದ್ದೀವಿ, ದಿನಾಲೂ ಇರತೈತೆ ನಮ್ಮದ. ಆದರೆ ಇವತ್ತು ನಾಲ್ಕು ಗಂಟೆಗೆ ಆರೂವರೆಗೆ ಗಾಡ್ಯಾಗ ಕೂತವ್ರು ಇಲ್ಲಿ ಇಲ್ಲಿ ಹನ್ನೊಂದುವರೆಗೆ ಬಂದಿದ್ದೀವಿ. ಇದು ದಿನನಿತ್ಯ ಕಾರ್ಯಕ್ರಮ ನಮ್ಮದೆಲ್ಲ. ಮತ್ತು ಆರೋಗ್ಯನೂ ಸರಿ ಇರಂಗಿಲ್ಲ, ಒಂದೊಂದು ಹೆಚ್ಚ ಕಮ್ಮಿ ಹಾಕಿರ್ತೈತಿ. ಆದ್ದರಿಂದ ಇದೊಂದು ಮಹತ್ವದ ಕಾರ್ಯಕ್ರಮ. ಇದೆಲ್ಲ ಬಹಳ ಶ್ರಮಪಟ್ಟು ಒಂದು ಆಶ್ರಮ ಆಗೈತಿ. ಈ ಆಶ್ರಮದ ಕಡೆ ಆಶ್ರಮ ಆಗೈತಿ, ಇನ್ನು ಮುಗಿತತ್ತಲ್ಲ. ಆಶ್ರಮದ ಕಡೆ ಸದಾಕಾಲ ಇಲ್ಲಿದ್ದಂಥ ರಾಜಕಾರಣಿಗಳಾಗಲಿ, ಕಾರ್ಯಕರ್ತರಾಗಲಿ, ಸದ್ಭಕ್ತರಾಗಲಿ ಈ ಆಶ್ರಮದ ಅಭಿವೃದ್ಧಿಯ ಜೊತೆಗೆ ದಿನಾಲು ನಿತ್ಯ ನಿಯಮ ಧ್ಯಾನ ಉಪಾಸನ ಅಲ್ಲಿ ನಡೆಯುವಂಗ ಎಲ್ಲರೂ ಪ್ರಯತ್ನದಿಂದ ಈ ಒಂದು ಕಾರ್ಯದೊಳಗೆ ಭಾಗಿಗಳಾಗಿ ತಾವೆಲ್ಲರೂ ಜೀವನ ಮುಕ್ತರಾಗಬೇಕು ಅಂತ ಬೇಡಿಕೊಂಡು ಎರಡು ಮಾತು ಮುಗಿಸ್ತೀನಿ.
ಸದ್ಯ ಹೂ ಬೀಳ್ತಾವು, ದಯವಿಟ್ಟು ಆ ಕಡೆ ಈ ಕಡೆ ಇದ್ದಂತ ಎಲ್ಲಾ ಶರಣ ಶರಣ ಮಂಟಪದಾಗ ಬರ್ರಿ. ಕಾರ್ಯಕರ್ತರು ಹೂ ಕೊಡ್ರಿ, ಹೂ ಕೊಡ್ರಿ.